ಬನ್ನಿ, ಇವತ್ತು 2 ಫೆಬ್ರವರಿ 2024. ಇವತ್ತು ಇಂಟ್ರಾಡೇ ಟ್ರೇಡ್ ಯಾವುದು, ನಿಫ್ಟಿ 50ಲಿ ಏನಾಯಿತು, BSE ಸೆನ್ಸೆಕ್ಸ್ನಲ್ಲಿ ಏನಾಯಿತು ಅಂತ ನೋಡ್ಕೊಂಬರೋಣ. ನಿನ್ನೆ ಬಜೆಟ್ ಮಂಡನೆ ಆಗಿದೆ, ಅದಾದಮೇಲೆ ಏನೇನಾಯಿತು ಅಂತ ನೋಡೋಣ. ಇವತ್ತು ನಿಫ್ಟಿ 50 ಕ್ಲೋಸ್ ಆಗಬೇಕಾದ್ರೆ ಸುಮಾರು 21,853 ಪಾಯಿಂಟ್ಸಿಗೆ ಕ್ಲೋಸ್ ಆಗಿದೆ. ಅಂದರೆ ಸುಮಾರು ಇವತ್ತು 156 ಪಾಯಿಂಟ್ಸು ನಿಫ್ಟಿ 50ನಲ್ಲಿ ಏರಿಕೆ ಆಗಿದೆ. ಅಂದರೆ BSE ಸೆನ್ಸೆಕ್ಸ್ನಲ್ಲಿ ನೋಡೋಣ ಬನ್ನಿ ಏನಾಯಿತು ಅಂತ. BSE ಸೆನ್ಸೆಕ್ಸ್ನಲ್ಲೂ ಏರಿಕೆ ಆಗಿದೆ. BSE ಸೆನ್ಸೆಕ್ಸ್ನಲ್ಲಿ ನೋಡೋದಾದರೆ ಸುಮಾರು 440 ಪಾಯಿಂಟ್ಸ್ ಅಷ್ಟು ಏರಿಕೆ ಆಗಿದೆ. ನಿನ್ನೆ ಬಜೆಟ್ ಆಯಿತು. ಕ್ಲೋಸ್ ಆಗಬೇಕಾದ್ರೆ BSE Sensex ಸುಮಾರು 72,085 ಪಾಯಿಂಟ್ಸಿಗೆ ಕ್ಲೋಸ್ ಆಗಿದೆ. ಅದೇ ರೀತಿ ಟ್ರೆಂಡಿಂಗ್ ಶೇರ್ಗಳು ಅಂತ ಹೇಳಿದ್ರೆ ಸುಜ್ಲಾನು, ಇದರಲ್ಲಿ ಸುಮಾರು 40 ಪೈಸಾ ಅಷ್ಟು ಏರಿಕೆ ಆಗಿದೆ ಇವತ್ತು ಪ್ರತಿಯೊಂದು ಶೇರಲ್ಲಿ. ಅದೇ ರೀತಿ ಇನ್ನೂ ಒಂದು ಶೇರ್ ಅಂದರೆ NHPC, ಇದರಲ್ಲಿ ಸುಮಾರು 9 ರೂಪಾಯಿ ಅಷ್ಟು ಏರಿಕೆ ಆಗಿದೆ ಪ್ರತಿಯೊಂದು ಶೇರಲ್ಲಿ. ಇದು ನಿನ್ನೆ ಮೊನ್ನೆಲ್ಲ ಮಾತಾಡಿದ್ವಿ, ಇದೊಂದು ಇಂಟ್ರಾಡೇ ಟ್ರೇಡ್ ಆಗ್ಬೋದು ಅಂತ ಆಮೇಲೆ ಮಾತಾಡೋಣ. ಈ ಥರ ನೀವು ಗಮನಿಸ್ತಾ ಇರಬೇಕು, ಒಂದು ವ್ಯಾಲ್ಯೂ ಕಡಿಮೆ ಇರಬೇಕು. ನೀವು ಒಂದು ಒಳ್ಳೆ ಬಜೆಟ್ ತೊಗೊಂಬಂದಾಗ ಅದು ರಿಸ್ಕ್ ಆಗಬಾರ್ದು, ನಿಮಗೂ ರಿಸ್ಕ್ ಆಗಬಾರ್ದು. ಅಂಥದ್ದು ತೊಗೊಂಬಂದು ಅಂಥ ಸ್ಟಾಕ್ಸಲ್ಲಿ ಹುಡುಕಿದಾಗ ಸ್ವಲ್ಪ ನಿಮಗೆ ಕಡಿಮೆ ರಿಸ್ಕ್ನಲ್ಲಿ ಒಂದು ರಿಟರ್ನ್ಸು ಬರೋ ಚಾನ್ಸಸ್ಸು ಜಾಸ್ತಿ ಆಗುತ್ತೆ, ಸಾಧ್ಯತೆ ಜಾಸ್ತಿ ಆಗುತ್ತೆ. ಅದೇ ರೀತಿ ಇನ್ಯಾವುದು ಟ್ರೆಂಡಿಂಗ್ ಶೇರು ಅಂತ ಹೇಳಿದ್ರೆ IFCI, ಇದನ್ನು ಅಷ್ಟೇ ಪ್ರತಿಯೊಂದು ಶೇರಲ್ಲಿ ಸುಮಾರು 1 ರೂಪಾಯಿ 80 ಪೈಸಾ ಅಷ್ಟು ಇಳಿಕೆ ಆಗಿದೆ ಇದರಲ್ಲಿ ನೋಡ್ಬೋದು. ಅದೇ ರೀತಿ ಟ್ರೆಂಡಿಂಗ್ ಶೇರ್ ಅಂದರೆ IRFC. IRFCಲಿ ನಾವು ಮಾತಾಡ್ತಾನೆ ಇರ್ತೀವಿ ಇದ್ರ ಬಗ್ಗೆ ಇಂಟ್ರಾಡೇ. ಇದರಲ್ಲಿ ನೋಡಿದ್ರೆ ಸುಮಾರು ಪ್ರತಿಯೊಂದು ಶೇರಲ್ಲಿ ಒಂದು 95 ಪೈಸಾ ಅಷ್ಟು ಇಳಿಕೆ ಇದೆ. ಅಂದರೆ 1 ರೂಪಾಯಿ, 2 ರೂಪಾಯಿ ಅಥವಾ 3 ರೂಪಾಯಿ ಸ್ಟಾಪ್ ಲಾಸ್ ಹಾಕೊಂಡು ನೀವು ಮಾಡಿದ್ರೂ ಸುಮಾರು ಸಲ ಇದು ಒಂದು ಒಳ್ಳೆ ಇಂಟ್ರಾಡೇಲ್ನಲ್ಲಿ ಕೊಟ್ಟಿದೆ ಒಂದು ತಕ್ಕ ಮಟ್ಟಿಗೆ. ಲಾಸ್ ಆದ್ರೂ ಇಲ್ಲಿ ನಿಮಗೆ ಒಂದು 200 ಶೇರ್ಸಲ್ಲಿ ಒಂದು 200 ರೂಪಾಯಿ ಹತ್ತತ್ರ ಲಾಸ್ ಆಗುತ್ತೆ. ಲಾಸು ಜಾಸ್ತಿ ಆಗದಲೇ ಏನಾರು ಒಂದು ರಿಟರ್ನ್ಸ್ ಬರುತ್ತೆ ಅಂತ ಅಂಥ ಶೇರ್ಸ್ಗಳು ಹುಡ್ಕೊಂಡಾಗ ನಿಮಗೆ ಒಂದು ಸ್ವಲ್ಪ ರಿಟರ್ನ್ಸು ಮತ್ತು ನಿಮಗೆ ಕ್ಯಾಪಿಟಲ್ಲು ಅಷ್ಟೇ ತುಂಬ ರಿಸ್ಕ್ ಇಲ್ದಂಗೆ ಸ್ವಲ್ಪ ಮ್ಯಾನೇಜ್ ಮಾಡ್ಬೋದು, ಹಂಗೆ ಬರುತ್ತೆ. ಅದೇ ರೀತಿ ಇಂಡಿಯನ್ ರಿನ್ಯೂಯಬಲ್ ಎನರ್ಜಿ ನಾವು ನಿನ್ನೆನೂ ಮಾತಾಡಿದ್ದೀವಿ ಇದ್ರ ಬಗ್ಗೆ. ಇದರಲ್ಲಿ ಪ್ರತಿಯೊಂದು ಶೇರಲ್ಲಿ ಸುಮಾರು 9 ರೂಪಾಯಿ 25 ಪೈಸೆ ಅಷ್ಟು ಏರಿಕೆ ಆಗಿದೆ. ಅದೇ ರೀತಿ ಬನ್ನಿ ನೋಡೋಣ ನಿಫ್ಟಿ 50ನಲ್ಲಿ Paytm. ಇನ್ನು Paytm ಬಗ್ಗೆ ಮಾತಾಡಬೇಕು. Paytmನಲ್ಲಿ ಸ್ವಲ್ಪ RBIನವರು ಒಂದು ರೆಸ್ಟ್ರಿಕ್ಷನ್ ಮಾಡಿದ್ರು Paytm payments bank ಬಗ್ಗೆ. ಹಾಗಾಗಿ ಇದರಲ್ಲಿ ಸುಮಾರು 20% ಅಷ್ಟು ಬಿದ್ದಿದೆ. ಅಂದರೆ ಪ್ರತಿಯೊಂದು ಶೇರ್ನಲ್ಲಿ ಸುಮಾರು 121 ರೂಪಾಯಿನಷ್ಟು ಬಿದ್ದಿದೆ. ಅಂದರೆ ಇದೊಂದು ದೊಡ್ಡ ಕುಸಿತನೇ ಅನ್ಬೋದು. ಅದಕ್ಕೆ ಹೇಳೋದು ಸುದ್ದಿ ಅನ್ನೋದು ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಸ್ಟಾಕ್ ಮಾರ್ಕೆಟಲ್ಲಿ ಅಂತ ಹೇಳಿದ್ರೆ, RBIನವ್ರು ನೋಡಿ ಒಂದು ರೆಸ್ಟ್ರಿಕ್ಷನ್ ಹಾಕಿದ್ರು, ಅದು ಒಂದು ಸುದ್ದಿ, ಒಂದು ನ್ಯೂಸ್. ಅದರಿಂದ ಹೇಗೆ ಇದು ಒಂದು ಶೇರಲ್ಲಿ ಒಂದೇ ದಿವಸದಲ್ಲಿ ಸುಮಾರು 20% ಅಷ್ಟು ಇಳಿದಿದೆ ಇವತ್ತು, ನೋಡ್ಬೋದು ನೀವು. ಅದೇ ರೀತಿ ಬನ್ನಿ ಮುಂದೆ ಹೋಗೋಣ, ಇನ್ನೇನಿದೆ ಅಂತ. ನಿಫ್ಟಿ 50ನಲ್ಲಿ ಯಾವೆಲ್ಲ ಶೇರ್ಸ್ಗಳಲ್ಲಿ ಮುಂದೋಗಿದೆ ಅಂತ ನೋಡೋಣ. ಇವತ್ತು ನಿಫ್ಟಿ 50ನಲ್ಲಿ ಶೇರ್ಸ್ಗಳಲ್ಲಿ ಯಾವುದೆಲ್ಲ ಟಾಪ್ ಗೇನರ್ಸ್ ಅಂತ ನೋಡಿದ್ರೆ ಭಾರತ್ ಪೆಟ್ರೋಲಿಯಂ ಪ್ರತಿಯೊಂದು ಶೇರಲ್ಲಿ ಸುಮಾರು ಹತ್ತತ್ರ ಒಂದು 50 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಅದೇ ರೀತಿ ಪವರ್ ಗ್ರಿಡ್ಡಲ್ಲಿ ನೋಡ್ಬೋದು ಸುಮಾರು 11 ರೂಪಾಯಿ 30 ಪೈಸೆ ಅಷ್ಟು ಏರಿಕೆ ಆಗಿದೆ. ಅದೇ ONGCನಲ್ಲಿ ಸುಮಾರು 9 ರೂಪಾಯಿ 60 ಪೈಸೆ ಅಷ್ಟು ಏರಿಕೆ ಆಗಿದೆ. ಅಡಾನಿ ಪೋರ್ಟ್ಸಲ್ಲಿ ಪ್ರತಿಯೊಂದು ಶೇರಲ್ಲಿ 42 ರೂಪಾಯಿ 60 ಪೈಸೆ ಅಷ್ಟು ಏರಿಕೆ ಆಗಿದೆ. NTPCನಲ್ಲಿ ಸುಮಾರು 10 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಕೋಲ್ ಇಂಡಿಯಾದಲ್ಲಿ ಸುಮಾರು 13 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ನಲ್ಲಿ ಸುಮಾರು 33 ರೂಪಾಯಿ ಅಷ್ಟು ಏರಿಕೆ ಇದೆ. ಅದೇ ರೀತಿ Tata Consultancy Services, Tata Steel, Hero MotoCorp, JSW Steel, Wipro, LTI Mindtree Limited, ಇನ್ಫೋಸಿಸ್ನಲ್ಲೂ ಏರಿಕೆಯಾಗಿದೆ. ನಿನ್ನೆ ಮಾತಾಡಿದ್ವಿ, ಒಂದು ಸ್ಟೀಲ್ ಇಂಡಸ್ಟ್ರೀಸ್ನಲ್ಲಿ ಇದು ಜಾಸ್ತಿ ಆಗ್ಬೋದು, ಸುಮಾರು 11% ಅಷ್ಟು ಗೌರ್ಮೆಂಟ್ ಇನ್ಫ್ರಾಸ್ಟ್ರಕ್ಚರ್ಗೆ ಜಾಸ್ತಿ ಮಾಡಿದೆ ಅಂತ, ಸ್ಟೀಲ್ ಇಂಡಸ್ಟ್ರೀಸ್ಗೆ ಅದರಲ್ಲಿಂದ ಲಾಭ ಆಗ್ಬೋದು ಅಂತ. ಇವತ್ತು ಆಲ್ರೆಡಿ ನೋಡ್ಬೋದು JSW ಸ್ಟೀಲ್ನಲ್ಲಿ ಏರಿಕೆ ಇದೆ. ಇದರಲ್ಲಿ ನೀವು ಶಾರ್ಟ್ ಟರ್ಮ್ ಟ್ರೇಡಿಂಗ್ ಮಾಡಿದ್ರೂ ಅಥವಾ ಇಂಟ್ರಾಡೇ ಟ್ರೇಡಿಂಗ್ ಮಾಡಿದ್ರೂ ಒಂದು ಮ್ಯಾನೇಜಬಲ್ ಒಂದು ರಿಟರ್ನ್ಸ್ ನೀವು ಸಿಗ್ತಾಯಿತ್ತು ನಿಮಗೆ JSW. ಅದಕ್ಕೆ ಒಂದು ಸುದ್ದಿ ಅನ್ನೋದು ನೀವು ಮ್ಯಾನೇಜ್ ಮಾಡಬೇಕು, ಆವಾಗ ಒಂದು ನಿಮಗೆ ಒಂದು ಐಡಿಯಾ ಸಿಗ್ತಾ ಬರುತ್ತೆ, ಒಂದು ಒಳ್ಳೆಯ ಸ್ಟಾಕ್ ಅಥವಾ ಒಂದು ಒಳ್ಳೆಯ ಟ್ರೇಡ್ನ ನೀವು ಹುಡ್ಕೋಬೋದು. ಅದೇ ರೀತಿ intraday trade of the day ಅಂತ ನಾವು ನೋಡೋದಾದರೆ ಎರಡು ಇಂಟ್ರಾಡೇ ಟ್ರೇಡಲ್ಲಿ ನೋಡ್ಬೋದು, JSW ಸ್ಟೀಲ್ನಲ್ಲೂ ನೋಡ್ಬೋದು. ಆದರೆ ಒಂದು 100 ರುಪೀಸ್, ಒಂದು 100 ರೂಪಾಯಿ ರೇಂಜಲ್ಲಿರೋ ಒಂದು ಸ್ಟಾಕ್ಸ್ನಲ್ಲಿ ನೋಡ್ಕೊಂಬರೋಣ ಬನ್ನಿ, ಯಾವುದು ಇಂಟ್ರಾಡೇ ಟ್ರೇಡ್ ಅಂತ. ಸುಮಾರು ಇಂಟ್ರಾಡೇ ಟ್ರೇಡ್ ಬಗ್ಗೆ ನಾವು ಮಾತಾಡಿದ್ದೀವಿ. ಅದೇ ರೀತಿ ಇವತ್ತು 2ನೇ ಫೆಬ್ರವರಿ, ನಿನ್ನೆನೇ ಇಂಡಿಯನ್ ರಿನ್ಯೂವಬಲ್ ಎನರ್ಜಿ ಬಗ್ಗೆ ಮಾತಾಡಿದ್ವಿ. ಇವತ್ತು ಬಂದು ನೋಡೋಣ ಬನ್ನಿ. ನೋಡಿ, ನಿನ್ನೆ ಮಾತಾಡಿದ್ವಿ ಸ್ಟೀಲ್ ಸೆಕ್ಟರ್ನಲ್ಲಿ ಒಂದು 11% ರೈಸ್ ಆಗ್ಬೋದು ಅಂತ. ಇವತ್ತು ನೋಡಿದ್ರೆ ನಮಗೆ JSW steel, Tata ಸ್ಟೀಲ್ನಲ್ಲೂ ಏರಿಕೆ ಆಗಿದೆ. ಅದೇ ರೀತಿ 2ನೇ ಫೆಬ್ರವರಿ ಇವತ್ತು intraday trade of the day ನೋಡೋದಾದರೆ ಇಂಡಿಯನ್ ರಿನ್ಯೂವಬಲ್ ಎನರ್ಜಿ ನೋಡ್ಬೋದು. ಪ್ರತಿಯೊಂದು ಶೇರಲ್ಲಿ 9 ರೂಪಾಯಿ 25 ಪೈಸೆ ಅಷ್ಟೇ ಏರಿಕೆ ಆಗಿದೆ. ಅಂದರೆ 200 ಶೇರ್ಸು ಸುಮಾರು 10,000 ರೂಪಾಯಿಗೆ ಸಿಗ್ತಾಯಿತ್ತು, ಮಾರ್ಜಿನಲ್ಲಿ ಸಿಗುತ್ತೆ ಇಂಟ್ರಾಡೇ ಮಾಡಬೇಕಾದ್ರೆ. 9 ರೂಪಾಯಿ 25 ಪೈಸೆ ಅಷ್ಟು ಏರಿಕೆ ಆಗಿದೆ. ಅಂದರೆ ಸುಮಾರು ರಿಟರ್ನ್ಸು 1,850 ರೂಪಾಯಿ ಅಷ್ಟು ರಿಟರ್ನ್ಸು ಸಿಗುತ್ತೆ. ಯಾವ ಥರ ಲಾಸ್ ಆಗ್ತದೆ ಅಂದರೆ ಇದರಲ್ಲಿ ನೀವು ಬಿಯರ್ ಮಾಡ್ಕೋಬೇಕು. ಅದೇ ರೀತಿ ಇನ್ನೂ ಒಂದು ಇಂಟ್ರಾಡೇ ಅಂತ ಹೇಳಿದ್ರೆ NHPCನಲ್ಲೂ ಅಷ್ಟೇ, ಇದು ಇಂಟ್ರಾಡೇನಲ್ಲಿ ಅಲೋವೇಬಲ್ ಇದೆ. ಇದರಲ್ಲಿ ಮಾರ್ಜಿನು ಸಿಗುತ್ತೆ. 5,000ಕ್ಕೆ ಸುಮಾರು 200 ಶೇರ್ಸ್ ಸಿಗುತ್ತೆ. ಇಂಟ್ರಾಡೇ ಟ್ರೇಡ್ ಮಾಡಿದ್ರೆ 9 ರೂಪಾಯಿ 25 ಪೈಸೆ, ಅಲ್ಲಿಗೆ 1,850 ರೂಪಾಯಿ ರಿಟರ್ನ್ ಸಿಗುತ್ತೆ. ಯಾವ್ದಾರ ಒಂದು 1 ರೂಪಾಯಿ 2 ರೂಪಾಯಿ ಸ್ಟಾಪ್ ಲಾಸ್ ಹಾಕಿದಾಗ ಒಂದು 200 ಶೇರ್ಸಲ್ಲಿ 200, 400, 600 ಆದಾಗ ಇದನ್ನು ನೀವು ಬೇರ್ ಮಾಡಿ ಒಂದು ಟ್ರೇಡ್ ಮಾಡಬೇಕು. ಅಂದರೆ ಲಾಸಸ್ ಕಡಿಮೆ ಇರಬೇಕು, ಲಾಭ ಜಾಸ್ತಿ ಇರಬೇಕು, ಓವರ್ ಆಲ್ ಆಗಿ ನಿಮಗೊಂದು ಪ್ರಾಫಿಟಬಲ್ ಟ್ರೇಡ್ ಆಗುತ್ತೆ. ಸೊ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.